ಕುರಿಗಳಿಗೆ ಯಾವಾಗಲೂ ಮೀಟ್ರ್ ಮುಖ್ಯ ಅಣ್ಣ. ಸೈಜು ತೂಕ ಅವು ಯಾವೂ ಇವಾಗಲ್ಲ.
ಹ್ಮ್
ಲಾಲ್ ಬಾಷ ಅಭಿಮಾನಿ ನಾನು, ಕಾಳಿ ಅಭಿಮಾನಿ ನಾನು.
ಹ್ಮ್ ಹ್ಮ್ ಹ್ಮ್
ಕಾಮಧೇನು ಕಣನ ಕ್ಯಾನ್ಸಲ್ ಮಾಡಿದ್ದು ಕಮಿಟಿಯರ್ ಅಂತ ಹೇಳ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಕಮಿಟಿಯರ್ ಮೇಲೆ ಹಾಕಬೇಡಿ. ಸಾಧನೆ ಮಾಡಿದೆ ಇದು. ಏನು ಗೊತ್ತಾ, ಮೊನ್ನೆ haveri ಕಣದಲ್ಲಿ ಒಂದು ಲಕ್ಷ ಹೊಡಿತು ಕುರಿ, ಒಂದು ಲಕ್ಷ ಹೊಡಿತು.
ಒಂದು ಲಕ್ಷ ಈ ರೀ. ನಮಸ್ತೆ ಸರ್, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ. ಇಷ್ಟೊಂದೆಲ್ಲ ಕುರಿ ಎಲ್ಲ ಸಾಕಿದ್ರ, ಟಗರು ಮರಿ ಎಲ್ಲ ಸಾಕಿದ್ರ?
ಕುರಿಗಳು ನಾವು ಸಾಕಿರೋದು ಇವಾಗಿಂದಲ್ಲ, ನಮ್ಮ ಅಜ್ಜ ನಮ್ಮ ಅಪ್ಪ ಅವ್ರ ಕಾಲದಿಂದ ನಾವು ಸಾಕ್ತಾ ಇದ್ದೀವಿ ಕುರಿಗಳನ್ನ. ಸಾಕ್ ಅಪ್ಪ ಅಜ್ಜರ ಕಾಲದಿಂದ ಸಾಕ್ತಾ ಇದೀವಿ ನಾವು.
ಅಪ್ಪರ ಕಾಲದಿಂದ ಬರ್ತಾ ಇದ್ದೀರಾ? ಅಜ್ಜರ ಕಾಲದಿಂದ? ಓ ನೈಸ್.
ಹೌದು, ಅಜ್ಜರ ಕಾಲದಿಂದ ಸಾಕ್ತಾ ಇದ್ದೀವಿ.
ಓಕೆ ಸರ್, ಅಲ್ಲಿಂದ ಇಲ್ಲಿಗೆ ಎಷ್ಟು ವರ್ಷ ಆಯ್ತಂತ ಕುರಿ ಸಾಕಾಣಿಕೆ ಇದನ್ನೆಲ್ಲ ಮಾಡ್ತಾ ಇರೋದು?
ನಮ್ ನಮಗೆ ನಮಗೆ ಇವಾಗ ಏಜ್ ಬಂದು ಇಪ್ಪತ್ತೊಂಬತ್ತು ವರ್ಷ.
ಹ್ಮ್
ನಾವು ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದಿಂದನೂ ನಾವು ನೋಡ್ತಾ ಇದ್ದೀವಿ. ನಾವು ಮನೇಲಿ ಕುರಿಗಳು ಯಾವಾಗಲೂ ಇದ್ದಾವೆ.
ಓಕೆ.
ಒಂದು ಕೋಟಿ ಅಂತ ಕುರಿ ಇತ್ತು, ಆ ಕುರಿಯಿಂದ ನಾವು ಸಾಕಂತ ಸಾಕಂತ ಕೋಟಿ, ಅದನ್ನು ಕೋಟಿ ಅಂತಾನೆ ಕೋಟಿ ಅಂತಾನೆ ಕುರಿ.
ಕೋಟಿ ಅಂತ ಫಸ್ಟ್ ನಿಮ್ಗೆ ಹೆಸರು ಮಾಡಿಕೊಟ್ಟಿದ್ದು ಕೋಟಿ ಅಂತ ಕುರಿ. ಓಕೆ, ಅದಾದ್ಮೇಲೆ?
ಅದಾದಮೇಲೆ ಇಲ್ಲಿದೆ ನೋಡ್ರಿ ಕುರಿಗಳು, ರಾಕಿ ಅಂತ ಅಲ್ಲಿದೆ ನೋಡ್ರಿ, ಕೃಷ್ಣ ಇರ್ಬೋದು, ಭೂತ, ಹಿಂಗೆ ಕೆಲವೊಂದು ಕುರಿಗಳು ನಮ್ಮ ರೂಮಲ್ಲಿ ವೇಸ್ಟ್ ಅಂತ ಏನು ಗೊತ್ತಾ, ಇದು ವೇಸ್ಟ್ ಕುರಿಯಪ್ಪ, ಇದು ನಮ್ಗೆ ಯೂಸ್ ಇಲ್ಲ ಅಂತ ಕೊಟ್ಟಂತ ಕುರಿ ತಗೊಂಡು ನಾವು ಕಣ ಮಾಡಿದೀವಿ.
ಓಕೆ. ಹಾಂ ಹಾಂ ಹಾಂ
ಏ ಈ ಕುರಿ ವೇಸ್ಟ್ ಅಂತಂದು ನಿಮಗೆ ಗೊತ್ತು ಹೌದಾ? ಕುರಿ ನಿಮಗೆ ವೇಸ್ಟ್ ಅಂದರೆ ಕುರಿ ಆಟ ಆಡ್ತಿಲ್ಲ ಅಂದರೆ ವೇಸ್ಟ್.
ಹ್ಞೂ ಹ್ಞೂ ನಮಗೆ ಅದು ಆಟ ಆಡ್ತಿಲ್ಲ ಅಂದರೆ ವೇಸ್ಟ್ ಅಂತಾನೆ ಅನ್ಕೊಂತೀವಿ.
ನ ಆಟ ಆಡಿದರೆ ಮಾತ್ರ ನಿಮಗೆ ಒಳ್ಳೆ ಕುರಿ, ಆಟ ಆಡಲಿದ್ರೆ ವೇಸ್ಟ್ ಅಂತ ನಿಮ್ಮ ಲೆಕ್ಕ ಹೌದಾ?
ಹೌದೌದೌದು.
ನಮ್ಮ ಲೆಕ್ಕ ಕುರಿ ಕೊಂಬು, ಕುರಿ ಜಾತಿ, ಕುರಿ ಸೈಜು, ತೂಕ, ಇದು ನಮಗೆ ಮ್ಯಾಟ್ರ್.
ಹಾಂ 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 ಹಾಂ
ಏನಪ್ಪ ಅಂದರೆ ಅದು ಇವತ್ತಲ್ಲ ನಾಳೆ ಈ ಕುರಿ, ಈ ಕುರಿದು ಗುಣ ಏನು ಗೊತ್ತಾ, ಉಡ್ಡಿ ಆಡೋದೇ ಗುಣ, ಉಡ್ಡಿ ಆಡೋದೇ ಗುಣ.
ಉಡ್ಡಿ ಆಡೋದೆ.
ನಮಗೆ ಹೆಂಗೆ ಮೈಕೈ ನೋವು, ಸುಸ್ತು, ಜ್ವರ, ನಮಗೆ ಹೆಂಗೆ ಮೈಂಡ್ ಸೆಟ್ಟಿಂಗ್ ಇರುತ್ತಲ್ಲ, ಇವಕ್ಕೂ ಅದೇ ರೀತಿ ಇವಕ್ಕೂ ಬರ್ತಾವು.
ಹಾಂ ಹ್ಞೂ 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 ಅಂದರೆ ಮನುಷ್ಯರಿಗೆ ಕಾಯಿಲೆ ಹೆಂಗೆ ಬರುತ್ತೋ ಅವಕ್ಕೂ ಬರುತ್ತೆ. ಹಾಂ
ಇವಕ್ಕೆ ಹೆಂಗಪ್ಪ ಅಂದರೆ ಅವ್ರದ್ದು ಅದ್ರದ್ದು ಮೆಂಟ ನೋಡ್ಕೋಬೇಕು, ಮೆಂಟಾಲಿಟಿ, ಅದ್ರ ಮನಸ್ಥಿತಿ ಹೆಂಗೈತಿ. ಇವತ್ತು ಕುರಿ ಆಡ್ತತ ಇಲ್ಲ, ಇವತ್ತು ಮೂಡಾಗೈತ ಕುರಿ, ನಾವು ಹೇಳ್ದಂಗೆ ಕೇಳ್ತತ ಅಂತಂದ್ರೆ, ಈಗ ನೀವಂದ್ರಿ ಕುರಿಗಳ್ನ ಯಾವ ರೀತಿಯಾಗಿ ಅಥಾರಿಟಿಗೆ ತಗೋಬೋದು ಅಂತಂದು.
ಹ್ಞೂ ಹಾಂ ಹಾಂ ಹೌದೌದು.
ನಂದೊಂದು ಮರಿ ಐತಿ, ತೋರಿಸ್ತೀನಿ, ಬರ್ತೀರಾ?
ಬನ್ನಿ ಹೋಗೋಣ.
ಬರ್ರಿ ತೋರಿಸ್ತೀನಿ.
ಓ ಎಲ್ಲಿದೆ ಸರ್ ಅದು?
ಅಲ್ಲೇ ಐತಿ ಕುರಿ ಹೌದಾ?
ಹಾಂ ಹೌದು, ಕಾಣಿಸ್ತಾ ಇದೆ.
ನಾನು ಕರಿತೀನಿ, ಅದು ಹೆಂಗೆ ತಿರ್ತತ್ ನೋಡ್ರಿ ಅದು.
ಓ, ಅಂದರೆ ಅದಕ್ಕೆ ನಿಮ್ಮ ಮಾತುಗಳನ್ನ ಕೂಡ ಕಲಿಸ್ತೀರಾ ನೀವು ಹಂಗಾದ್ರೆ?
ಹಾಂ ನೋಡ್ರಿ ನೋಡ್ರಿ, ಕರೀಲಾ?
ಕರೀರಿ ಕರೀರಿ.
ಏಯ್ ಬರ್ರಿ ನೋಡ್ರಿ. ಇದು ಈ ರೀತಿಯಾಗಿ ನಮ್ಮ ನಮಗೆ ಸೆಟ್ ಆಗ್ಬೇಕು ಕುರಿ. ನಮಗೆ ಸೆಟ್ ಮಾಡ್ಕಂದ್ರೆ ನಾವು ಅದನ್ನ ಯಾವ ರೀತಿ ಆದರೂ ಬಳಸ್ಕೋಬೋದು.
ಹಾಂ ಓಕೆ ಓಕೆ.
ಈಗ ಅದು ಯಾಕೆ ಹಂಗೆ ಮಾಡ್ತೈತೆ ಗೊತ್ತಾ, ನಾವು ಬಿಸಿಲಿಗೆ ಹಾಕಿದೀವಿ ಹೌದಾ ಕುರಿನ?
ಹಾಂ ಹೌದು.
ಬಿಸಿಲಿಗೆ ಹಾಕೋದ್ರಿಂದ ಏನು ಪ್ರಯೋಜನ ಗೊತ್ತಾ?
ಅಲ್ಲ, ಬಿಸಿಲಿಗೆ ಆಲ್ಮೋಸ್ಟ್ ಆಗಿ ನೆರಳಲ್ಲಿ ಇದು ಕಣಕ್ಕೆ ಹೋಗೋ ಕುರಿನ ಬಿಸಿಲಲ್ಲೇ ಜಾಸ್ತಿ ನಿಲ್ಲಿಸ್ತಾರಲ್ಲ, ಅದ್ರದ್ದು ಏನು ನಿಮ್ದು ಸೀಕ್ರೆಟ್ ಏನಂತ ಕೇಳ್ಬೋದಾ?
ಕು ಸೀಕ್ರೆಟ್ ಇದ್ರದ್ದು ಏನಪ್ಪ ಅಂತಂದರೆ, ಕುರಿ ನೋಡ್ರಿ ದಮ್ಮಿಗೆ ಬಂದೈತಿ, ದಮ್ಮಿಗೆ ಬಂದೈತಿ ನೋಡ್ರಿ ಹೌದಾ, ತೆಗ್ತೈತಿ ಕುರಿ.
ಹಾಂ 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 ಹೌದೌದು, ತೇಗ್ತೈತಿ.
ನಮ್ಮ ಮನುಷ್ಯರು ಕೂಡ ಮನುಷ್ಯರಿಗೆ ಬಿಸಿಲಿಗೆ ನಾವಾಗಲೂ ಭಾಳ ತೀರಕ್ಕಾಗಲ್ಲ, ನಮ್ಮದು ಸ್ಕಿನ್ ಸುಡ್ತೈತಿ.
ಹೌದು
ಇವು ಪ್ರಾಣಿಗಳಿರೋದೇ ಹೊರಗಡೆ, ಇದ್ರದ್ದು ನೇಚರೇ ಬೇರೆ, ನಮ್ಮ ನೇಚರೇ ಬೇರೆ.
ಹೌದೌದು. ಹಾಂ ಹಾಂ
ಇದ್ರದ್ದು ನೇಚರ್ ಹೆಂಗಪ್ಪ ಅಂತಂದ್ರೆ ಹೊರಗಡೆ ಜೀವನ ಇದ್ರದ್ದು, ಹೊರಗಡೆ ಕ್ಲೈಮೇಟಿಗೆ ಸೆಟ್ ಆಗಿರ್ತದೆ, ನಮ್ಮದು ಹೊರಗಡೆ ಸೆಟ್ ಆಗಿರಲ್ಲ.
ಹ್ಞೂ ಹೌದೌದು.
ಕಾಡು ಮನುಷ್ಯರು ಸೆಟ್ ಆಗಿರ್ತಾರೆ, ನಾವು ಸೆಟ್ ಆಗಿರಲ್ಲ. ಹಂಗಾಗಿ ಇದಕ್ಕೆ ಬಿಸಿಲೇ ಮದ್ದು.
ಓಕೆ.
ದಮ್ ತೆಗಿಬೇಕಪ್ಪ ಅಂದರೆ, ಕುರಿ ಆಡಿಸ್ಬೇಕಪ್ಪ ಅಂದರೆ, ಕುರಿ ಗಟ್ಟಿ ಮಾಡ್ಬೇಕಪ್ಪ ಅಂದ್ರೆ ಬಿಸಿಲೇ ಮದ್ದು.
ಓ ತೆಗ್ತೈತೆ ಹೌದು.
ನೋಡ್ರಿ ತೆಗ್ತೈತೆ ಕುರಿ, ತೆಗಲ್ಲ.
ಒಳಗೆ ಕುರಿ ಆರಾಮ ನಾರ್ಮಲ್ ಆಗಿ ಸ್ಟಡಿಯಾಗಿ ಕೊಂಡಿತ್ತದಷ್ಟೇ.
ಹಾಂ ಇದು ತೇಗ್ತೈತೆ.
ಹೆಸರು ಏನಂತ ಏನಾರ?
ಇದ್ರ ಹೆಸರು ಯಶು ಡಾನ್ ಬದ್ರಿ ಅಂತಂದು. ನಾವು ಇದನ್ನು ಎರಡು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ತಗೊಂಬಂದಿನಿ.
ಎರಡು ಲಕ್ಷ ಇಪ್ಪತ್ತು ಸಾವಿರ.
ಎರಡು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ತಗೊಂಬಂದಿನಿ ಕುರಿ.
ಅಲ್ಲ, ನಿಮಗೆ ಕಾನ್ಫಿಡೆನ್ಸ್ ಇತ್ರ ಇದು ಒಂದು ಏನಾದರೂ ಮುಂದೆ ಸಾಧನೆ ಮಾಡುತ್ತೆ ಅನ್ನೋದು?
ಇದು ಫಸ್ಟೇ ಸಾಧನೆ ಮಾಡಿದೆ. ಇದು ಏನು ಗೊತ್ತಾ, ಮೊನ್ನೆ haveri ಕಣದಲ್ಲಿ ಒಂದು ಲಕ್ಷ ಹೊಡಿತು ಕುರಿ, ಒಂದು ಲಕ್ಷ ಹೊಡಿತು
ಒಂದು ಲಕ್ಷ ಈ ರೀಸೆಂಟ್ ಆಗಿರೋ haveri ಕಣದಲ್ಲಿ.
haveri ಕಣದಲ್ಲಿ ಒಂದು ಲಕ್ಷ ಹೊಡಿತು.
ಹಾಂ ಹಾಂ
ಆಮೇಲೆ harihara kana ಒಂದು ಫಸ್ಟ್ ಮಾಡ್ತು, ಆಮೇಲೆ Belludi kana ಒಂದು ಫಸ್ಟ್ ಮಾಡ್ತು ಕುರಿ.
ಹಾಂ ಹಾಂ Belludi ಕಣದಲ್ಲಿ ಆಗೈತೆ.
ಹೌದು, ಮೂರು ಕಣ ಫಸ್ಟ್ ಮಾಡಿರೋ ಕುರಿನ ನಾನು ನನ್ನ ಸಬ್ಸ್ಕ್ರೈಬರ್ಸ್ ಒಬ್ರು ಇರ್ತಾರೆ ಬೆಳಗಾಂ ಅವರು, ಪೊಲೀಸ್ ಅವರು, ಅವ್ರು ಕಾಲ್ ಮಾಡ್ತಾರೆ ನನಗೆ, ಅಣ್ಣ ನನಗೆ ಒಂದು ಕುರಿ ಬೇಕು ಅಂತ.
ಹ್ಞೂ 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 ಹಾಂ ಹಾಂ ಬೆಳಗಾಮಿಂದ. ಹಾಂ ಓಕೆ.
ಈಗ ನಾನು ಇದ್ರ ಆಟ ನೋಡಿರ್ತೀನಿ, ನಾನು ಇದನ್ನು ಅವರಿಗೆ ನಾವು ತಗೊಂಡು ಎರಡು ಲಕ್ಷ ಇಪ್ಪತ್ತು ಸಾವಿರ ವ್ಯಾಪಾರ ಮಾಡ್ತೀವಿ ಕುರಿ. ನಾವು ಇದನ್ನ ಎರಡು ಲಕ್ಷ ಇಪ್ಪತ್ತಕ್ಕೆ ತಗೊಂಡಿದ್ದು, ಅವ್ರಿಗಾದ್ರೂ ಎರಡು ಲಕ್ಷ ಇಪ್ಪತ್ತೇ ಕೊಡ್ತೀವಿ.
ಹ್ಞೂ ಓಕೆ
ಅವ್ರು ಏನು ಮಾಡ್ತಾರೆ, ಒಂದು ಲಕ್ಷ ಎಪ್ಪತ್ತು ಸಾವಿರ ದುಡ್ಡು ಕೊಡ್ತಾರೆ ನಮಗೆ.
ಓಕೆ.
Konnur ಕಣಕ್ಕೆ ನಾನು ಕುರಿ ಆಡಿಸ್ಬೇಕಪ್ಪ ಅಂತಂದು.
ಹಾಂ ಹಾಂ
ನಾನೇನು ಮಾಡ್ತೀನಪ್ಪ ಅಂತಂದರೆ, ಸರಿ ಅಣ್ಣ ಅದು ಮುಗಿಸ್ಕೊಡ್ತೀನಿ, ಹಾಕೊಂಡೋಗಿ ಕುರಿ ಒಂದು ಲಕ್ಷದ ಕಣ ಹೊಡೆದೈತಿ, ಹಿಂಗೈತಿ ಕುರಿ ಕೊಡಂಗಿಲ್ಲ ಅವರು, ಒಂದು ವ್ಯವಸ್ಥೆ ಮಾಡಿ ಕೊಡಿಸ್ತೀನಿ ಅಂತ ನಾನು ಮಾತಾಡ್ತೀನಿ.
ಹಾಂ
ಕುರಿ ಕೇಳ್ತೀವಿ, ಕೊಡಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ನನ್ನ ಹತ್ರ ಒಂದು ಮರಿ ಕುರಿ ಇರ್ತೈತಿ, ನಾನು ಈ ಮೂವತ್ತೊಂಬತ್ತು ಸಾವಿರ ಕೊಟ್ಟು ಒಂದು ಕುರಿ ತಂದಿರ್ತೀನಿ ಮರಿ ಕುರಿನ, ಭಾಳ ಚಾಯ್ಸ್ ಮಾಡಿ ತಂದಿರ್ತೀನಿ ಕುರಿನ.
ಓಕೆ.
ಆ ಕುರಿ ಇವತ್ತು ಒಂದೂವರೆ ಲಕ್ಷ ಕೊಟ್ಟರು ಕೊಡ್ತಾ ಇಲ್ಲ ಕುರಿನ. ಬರೀ ಒಂದೇ ತಿಂಗಳಾಗಿರೋದು ಕೊಟ್ಟು ನಾನು ಅಷ್ಟೇ. ಒಂದೂವರೆ ಒಂದೂವರೆ ತಿಂಗಳಿಗೆ ಒಂದೂವರೆ ಲಕ್ಷ ಕೇಳಿದ್ರೆ ಕುರಿ ಕೊಡ್ತಾ ಇಲ್ಲ.
ಹ್ಞೂ ಅಲ್ಲ, ಅಂಥ ಸ್ಪೆಷಾಲಿಟಿ ಏನಿದೆ ಅದರಲ್ಲಿ ಈಗ?
ಸ್ಪೆಷಾಲಿಟಿ ಅದ್ರ ಆಟ, ಅದ್ರ ಆಟ, ಅದ್ರ ಜಾತಿ, ಗಡ್ಡಿ ಗಿಡ್ಡಿ ದೊಡ್ಡ ಸೈಜ್ ಕುರಿ.
ಹ್ಞೂ ಹ್ಞೂ ಆಟ. ಹ್ಞೂ
ನಾನೇನು ಮಾಡಿದೆ, ಈ ಕುರಿ ಓನರ್ಗೆ ನಮ್ಮ ಮರಿ ಕುರಿ ಕೊಟ್ಟು, ಅಣ್ಣ ನನಗಿದು ಮರಿ ಬೇಕು ಕೊಡ್ರಿ, ನಾನು ತೊಗೊಂಬಂದಿನಿ ಕುರಿನ.
ಹಾಂ
ಈ ಕುರಿನ ಅವ್ರಿಗೆ ವ್ಯಾಪಾರ ಮಾಡಿ ಕೊಡಿಸ್ತೀನಿ.
ಓಕೆ. ಹಾಂ
ಅವ್ರು ಒಂದು ಲಕ್ಷ ಎಪ್ಪತ್ತು ಸಾವಿರ ದುಡ್ಡು ಕೊಡ್ತಾರೆ.
ಹಾಂ
ಕುರಿ ತಗೊಂಡು konnur ಕಣಕ್ಕೆ ರೆಡಿ ಮಾಡೋಕೆ ತಗೊಂಡು ಹೋಗ್ತಾರೆ, ಕಟ್ತಾರೆ.
ಓಕೆ.
ನಾನು ಹೇಳ್ತೀನಿ ಅಣ್ಣ ಅದು ಒಂದು ವಾರ ರೆಸ್ಟ್ ಬೇಕು ಅದಕ್ಕೆ, ತಗೊಂಡೋಗಿ ಆಡ್ಸಂದ್ರೆ ಆಡಲ್ಲ ಕುರಿ, ದೊಡ್ಡ ಕುರಿಗಳು ಅವೆಲ್ಲ ಸುಸ್ತಕ ಒಂದು ನಾನ್ನೂರು ಐನೂರು ಕಿಲೋಮೀಟ್ರ್ ಜರ್ನಿ ಮಾಡಿ ನೋಡ್ರಿ ವಿಚಾರ ಮಾಡಿರಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ
ಇಲ್ಲ ಆಯ್ತು ಅಂದು ಒಂದು ದಿವಸ ಮುಂಚೆ ಬಂದು ಕುರಿ ಹಾಕ್ತಾ ಹಾಕ್ಕೊಂಡು ಹೋಗ್ತಾರೆ ಅವರು.
ಓಕೆ. ಅಂದರೆ ನಾಳೆ ಕಣ ಇದೆ, ಇವತ್ತೇ ಬೇಕು ಅಂತ ತೊಗೊಂಡೋಗಿರೋದು.
ಹಾಕ್ ಹಾಕ್ಕೊಂಡು ಹೋಗ್ತಾರೆ ಅವರು.
ಹಾಂ
ಹೋಗಿ ಕುರಿಗೆ ಏನು ಮಾಡ್ತಾರಪ್ಪ ಅಂದ್ರೆ ಅವ್ರು ತಪ್ಪು, ಕಡ್ಲಿ ಒಟ್ಟು ಅಂತ ಬರುತ್ತೆ ಅವ್ರ ಕಡೆ, ಕಡ್ಲಿ ಒಟ್ಟು ಇಕ್ತಾರೆ ಇದಕ್ಕೆ.
ಹಾಂ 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 ಅಂದರೆ ಇದು ಎನರ್ಜಿ ಬರಲಿ ಅಂತ.
ಇಲ್ಲ, ಕಡ್ಲಿ ಒಟ್ಟು ಅದು ಹೊಟ್ಟೆ ತುಂಬಲಿ ಅಂತ ಇಕ್ತಾರೆ ಅವರು.
ಹಾಂ, ಹೊಟ್ಟೆ ತುಂಬೋಕ್ಕೋಸ್ಕರ ಅಷ್ಟೇ. ಹಾಂ ಹಾಂ ಅಂದರೆ ಮದ ಹತ್ತಿದಂಗೆ ಆಗುತ್ತೆ ಅದಕ್ಕೆ.
ಅದು ಇಷ್ಟು ತಿನ್ನಿಸ್ಬೇಕು, ಅವ್ರು ಇಷ್ಟು ತಿನ್ನಿಸಿದ್ದಾರೆ. ಮದ ಹತ್ತಿ ಕುರಿ ಏನು ಗೊತ್ತಾ, ಲೋ ಮೋಷನ್ ಆಗಿ ಕುರಿ ಉಚ್ಕೊಳಕ್ಕೆ ಸ್ಟಾರ್ಟ್ ಆಗೈತಿ.
ಹಾಂ ಓ ಹೋ ಹೋ ಹೋ. ಅಲ್ಲ, ಅದಕ್ಕೆ ಎನರ್ಜಿ ಎಲ್ಲಿ ಬರುತ್ತೆ ಹಂಗಾದ್ರೆ?
ಕುರಿ ಆಡಿಲ್ಲ, ಕುರಿ ಆಡಿಲ್ಲ, ಕುರಿ ಯಾವುದೇ ಕಾರಣಕ್ಕೆ ಆಡಿಲ್ಲ ಅದು.
ಹಾಂ ಹಾಂ
ಅವ್ರು ಏನು ಮಾಡ್ತಾರಂದ್ರೆ ಈ ಕುರಿನ, ಅಣ್ಣ ನನಗೆ ಕುರಿ ಬೇಡ ವಾಪಸ್ ತಗ ಅಂತ ಹೇಳ್ತಾರೆ ಈ ಕುರಿನ.
ಹ್ಞೂ ಹ್ಞೂ ಹ್ಞೂ
ನಾನೇನು ಮಾಡ್ತೀನಪ್ಪ ಅಂದರೆ ಈ ಕುರಿನ ನಾನು ವಾಪಸ್ ಹೆಂಗೆ ತಗೊಳಕ್ಕೆ ಬರ್ತೈತಿ, ನಾನು ಎಷ್ಟಕ್ಕೆ ತಗೊಂಡಿನಿ ಕುರಿ, ಎಷ್ಟು ಕೊಡ್ಸೀನಿ ಇದನ್ನು, ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ಸೀನಿ ಅವ್ರಿಗೆ, ಅದು ವಾಪಸ್ ತಗೊಳಕ್ಕಾಕತ್ತಾ?
ವಾಪಸ್ ತಗೊಳಕ್ಕಾಗಲ್ಲ.
ಈಗ ನಾವು ಬಂಡವಾಳ ಹಾಕಿರ್ತಾರೆ, ಒಳ್ಳೆ ಕುರಿ ಕೊಡಿಸಿರ್ತೀನಿ, ಇದು ಒಂದು ಲಕ್ಷದ ಕಣ ಹೊಡೆದ ಕುರಿ, ನಮ್ಮ ಹತ್ರ ಕಣ ಹೊಡೆದೈತೆ, ಅವ್ರ ಹತ್ರ ಕಣ ಹೊಡಿಬೇಕು ಅನ್ನೋದು ಏನಿಲ್ಲ, ಹೌದಾ?
ಹ್ಞೂ
ನಾವು ಒಂದು ಅವ್ರಿಗೂ ಒಳ್ಳೇದಾಗ್ಬೋದೇನೋ ಅಂತ ಕೊಡ್ಸಿದ್ವಿ ಕುರಿ. ಅವ್ರ ಹತ್ರ ಓಡೈತೆ ಕುರಿ, ಓಡೈತೆ ಅಂದ್ರೆ ಮಕ್ಕ ಕೊಳ್ಳಿಲ್ಲ, ಉಚ್ಕೊಂಡು ಉಚ್ಕೊಂಡು ಆಡಲಿಲ್ಲ ಕುರಿ.
ಹ್ಞೂ ಹಾಂ
ಕುರಿ ಅವ್ರು ನನಗೆ ಬೇಡಪ್ಪ ಅಂತಂದು, ಏ ಬೇಡ ನೀನು ಸುಳ್ಳು ಹೇಳಿ ಕುರಿ ಕೊಟ್ಟೆ ಅಂತ ಹೇಳಿದ್ರು ಅವ್ರು ನಮಗೆ.
ಹಾಂ ಹಾಂ
ಅದಕ್ಕೆ ಅವ್ರಿಗೆ ನಾವು ಚಾಲೆಂಜ್ ಮಾಡಿದ್ದೀವಿ, ಈ ಕುರಿಯ ಕಣ ಹೊಡೆದು ತೋರಿಸ್ತೀವಿ ಅಂತಂದು, ಮತ್ತೆ ನಾವು ಇನ್ಮೇಲೆ ಹೊಡಿತೀವಿ ಅಂತಂದು.
ಕಣ ಹೊಡೆದಿದೆ ಆಲ್ರೆಡಿ. ಹಾಂ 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 ಈಗ ಎಷ್ಟಲ್ಲಿಗೆ ಐತೆ ಸರ್ ಇದು?
ಈಗ ನೇ ಇದು ಓಪನ್, ಇದು ಎಂಟಲ್ ಹಂಗೆ ಅವ್ರಿಗೆ ನಾವು ದುಡ್ಡು ಹಾಕಿದ್ದೀವಿ, ಅರ್ಧ ಹಾಕಿದ್ದೀವಿ, ಇನ್ನು ಅರ್ಧ ಹಾಕಬೇಕು, ಹಾಕ್ತೀವಿ.
ಎಂಟಲ್ಲಿಗೆ. ಹಾಂ
ಈ ಕುರಿ ಹಿಂಗಿದೆ, ಕೊಡಲ್ಲ ಇದನ್ನ ಕುರಿನ.
ಹ್ಞೂ
ನೆಕ್ಸ್ಟ್ ಹೊನ್ನಳ್ಳಿಯಲ್ಲಿ ಒಂದು ಲಕ್ಷದ ಕಣ ಇದೆ, ಕಣಕ್ಕೆ ಹಾಕ್ತೀವಿ ಕುರಿ.
ಹೊನ್ನಾಳಿದು ಈಗ ನೆಕ್ಸ್ಟ್ ಬರೋ ಕಣನೇ ಹೊನ್ನಾಳಿದಾರೆ.
ಹೊನ್ನಳ್ಳಿದು ಆ ಕಣಕ್ಕೆ ಹಾಕಿ, ಹೊನ್ನಳ್ಳಿದು ಒಂದು ಕಾ ಕಣಕ್ಕೆ ಹಾಕಿ, ಇಲ್ಲ ಅಂದರೆ ಹೊಳಲ್ಕೆರೆಯಲ್ಲಿದೆ ನಮ್ಮ ಮಂಜೂರು ನಡೆಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ ಮಂಜೂರು, ಆ ಕಣಕ್ಕೆ ಹಾಕ್ತೀವಿ.
ಹ್ಞೂ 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 ಹ್ಞೂ
ದಯವಿಟ್ಟು ಯಾರಾದರೂ ಕುರಿಗಳಿದ್ರೆ ಆ ಕಣಕ್ಕೆ ಹಾಕಿ ಹೆಸರು ಮಾಡ್ಕೊಳ್ಳಿ.
ಹ್ಞೂ
ಒಂದು ಲಕ್ಷ ಇದೆ ನೋಡಿ ಎಂಟಲ್ಲಿಗೆ ಫಾಸ್ಟ್ ಪ್ರೈಸ್, ಒಂದು ಲಕ್ಷ ಇದೆ, ಒಂದು ಲಕ್ಷ ಇದೆ
ಎಂಟಲ್ಲಿ ಒಂದು ಲಕ್ಷ ಪ್ರೈಸ್. ಓಕೆ, ಮತ್ತೆ ಬೇರೆ ಕುರಿಗಳನ್ನ ಪರಿಚಯ ಮಾಡ್ಕೊಡ್ತೀರಾ?
ಅಣ್ಣ. ಬನ್ನಿ ಇದಾವು
ಟಗರು ಮರಿನ. ಸರ್, ಈಗ ನಿಮ್ಮದು ನಾರ್ಮಲ್ ಆಗಿ ಇದೇ ಕೆಲಸನಾ ಅಥವಾ ಬೇರೆ ಏನ?
ಅಣ್ಣ. ನಾನು ನಗರಸಭೆ ವರ್ಕ್ ಮಾಡ್ತೀನಿ, ನಮ್ಮ ಮಾವರಿದ್ದಾರೆ ವಿಜಯ್ ಕುಮಾರ್ ಅಂತಂದು.
ಹಾಂ, ವಿಜಯ್.
ನಾವು ಇಲ್ಲಿ ಸುಮ್ಮನೆ ನಾಟಕ ಮಾಡ್ತೀವಿ ಅಷ್ಟೇ, ಬರೋದು ಕುರಿ ತರೋದು ಕಟ್ಟೋದು ಎಲ್ಲ ಅವನೇ ವ್ಯವಸ್ಥೆ ಮಾಡೋದು, ಇಲ್ಲಿ ಅವನಿಂದನೇ ಎಲ್ಲ ಕೆಲಸ.
ಹ್ಞೂ ಹ್ಞೂ ಅವರಿಂದನೇ.
ಅಲ್ಲಿದ್ದಾರೆ ನೋಡಿ ಸಿದ್ದು ಅಂತ ಅವ್ರ ಹೆಸರು.
ಹಾಂ ಹಾಂ, ಅಂದರೆ ಇದು ಎಲ್ಲ ಮೇಂಟೆನೆನ್ಸ್ ಅವರೇ ನೋಡ್ಕೊಂಡು.
ಅವನಿಲ್ಲ ಅಂದರೆ ನಮ್ದು ಏನೂ ಆಗಲ್ಲ ಇಲ್ಲಿ. ಮೇಂಟೆನೆನ್ಸ್ ಅವನೊಬ್ಬರೇ ಮಾಡೋದು.
ಓಕೆ, ಇವು ಹಾಂ
ನಾವೇನು ಮಾಡ್ತೀವಿ ಗೊತ್ತಾ, ಸುಮ್ಮ ಬರೋದು ಹೋಗ್ಬೋದು ಅಷ್ಟೇ, ಎಲ್ಲ ಅವನೇ ಮೇಂಟೆನೆನ್ಸ್ ಅವನದೇ.
ಓಕೆ.
ಇಲ್ಲಿ ಅಲ್ಲಿ ಇಲ್ಲೆಲ್ಲ ಅವನೇ. ಇದಕ್ಕೆ
ಇದು ಅಷ್ಟು ಈಗ ನೀವು ಮಾಡಿರೋದು ಇದು ಶೆಡ್ ಆಗಿರ್ಬೋದು, ಇದು ಖಾಲಿ ಸ್ಪೇಸ್ ಎಲ್ಲ ಇದಕ್ಕೆ
ಎಲ್ಲ ಕುರಿಗೆ ಮಾಡಿರೋದು ನಾವು,
ಕುರಿಗೋಸ್ಕರನೇ. ಓಕೆ.
ಕುರಿಗೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇವನೇ ಎಲ್ಲ ಬೆಳಗ್ಗೆ ಆರು ಗಂಟೆಗೆ ಎದ್ದು ರಾತ್ರಿ ಹತ್ತು ಗಂಟೆ ಮಟ್ಟ ಮಲಗೋ ಮರುವು ಇವಂದೇ ಪೂರ್ತಿ ಇಲ್ಲಿ ಕೆಲಸ ಎಲ್ಲ ಒಬ್ಬನ.
ಹಾಂ, ಅಷ್ಟು ಇವರೇ ಒಬ್ಬರೇ ನೋಡ್ಕೊಳೋದು. ಅಂದರೆ ಯಾವ ಥರದ್ದೆಲ್ಲ ಮೇಂಟೆನೆನ್ಸ್ ಮಾಡಬಹುದು ಇಲ್ಲಿ ಅಂತ?
ಬರ್ರಿ ತೋರಿಸ್ತೀನಿ. ನಾವು ಒಟ್ಟು ಇಲ್ಲಿ ಸ್ಟಾಕ್ ಮಾಡ್ಕೊಂತೀವಿ ನೋಡ್ರಿ. ಒಟ್ಟು ಬಂದಿಲ್ಲ, ಇವತ್ತು ಸಾಯಂಕಾಲ ಬರುತ್ತೆ.
ಹಾಂ ಹಾಂ
ಖಾಲಿಯಾಗಿತ್ತು ಒಟ್ಟು. ಈ ಗೋಡೌನ್ ಫುಲ್ ತುಂಬಿರುತ್ತೆ ಒಟ್ಟು ಯಾವಾಗಲೂ
ಓಕೆ, ಇದು ಅಷ್ಟು ಫುಲ್ ಆಗಿರುತ್ತೆ.
ಯಾವಾಗಲೂ ಎನಿ ಟೈಮ್ ವರ್ಷ ಪೂರ್ತಿ.
ಹಾಂ
ಈಗ ಖಾಲಿಯಾಗಿ ಮೂರು ದಿವಸ ಆಯ್ತು ಒಟ್ಟು.
ಹ್ಞೂ ಹ್ಞೂ ಅಂದರೆ ಒಟ್ಟು ಅಂದರೆ ಯಾವ ಥರದ್ದು ಇದು, ಏನು ರೆಡಿಮೇಡ್ ಇರೋದಾ ಅಥವಾ ನೀವು ನೀವಾಗಿ ರೆಡಿ ಮಾಡೋದು ಅದು?
ಅದು ತ ತೋರಿಸ್ತೀನಿ ಬರ್ರಿ. ಬಳ್ಳಿ ಶೇಂಗಾ ಬರುತ್ತೆ ಗೊತ್ತಾ, ಶೇಂಗಾ ಹುಟ್ಟುತ್ತಲ್ಲ, ಶೇಂಗಾನ ಕಿತ್ತಿಕ್ಕಿರ್ತಾರೆ, ಅದನ್ನ ತಗೊಂಡು ಈ ರೀತಿ ಮಿಷಿನಿಗೆ ಹಾಕಿಸ್ತೀವಿ ನೋಡಿ.
ಶೇಂಗಾ ಬಳ್ಳಿ ಬರುತ್ತೆ. ಹೌದು ಹೌದೌದು. ಮತ್ತೆ ಅದನ್ನು ಸಪ್ರೇಟ್ ಮೆಷಿನ್ ಹಾಕ್ಬೇಕು.
ಅಲ್ಲ, ಮಿಷಿನಿಗೆ ಹಾಕ್ಸಿದ್ರೆ ಈ ರೀತಿ ಆಗುತ್ತೆ,
ಹಾಂ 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 ಹಾಂ
ಮಿಷಿನಿಗೆ ಹಾಕ್ಸಿದ್ರೆ ಈ ರೀತಿ ಆಗುತ್ತೆ.
ಓಕೆ.
ಇದಕ್ಕೆ ನಾವು ಉಪ್ಪು ನೀರು ಚಿಮ್ಮಿಸಿ, ಉಪ್ಪು ಪ್ಲಸ್ ನೀರು ಚಿಮ್ಮಿಸಿ ಒಡ್ತೀವಿ.
ಹಾಂ ಹ್ಞೂ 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 ಹ್ಞೂ
ಒಟ್ಟು ಒಟ್ಟಿದ್ರೆ ಚೆನ್ನಾಗಿ ತಿಂತಾವೆ.
ಈ ಪ್ರೆಸೆಂಟ್ ಎಷ್ಟಿದಾವೆ ಸರ್ ನಿಮ್ಮ ಹತ್ರ ಈಗ?
ಈಗ ನಮ್ಮ ಹತ್ರ ಪ್ರೆಸೆಂಟಾಗಿ ಒಂದು ಹದಿನೈದು ಇದಾವೆ ಕುರಿ.
ಹಾಂ
ಹದಿನೈದರಲ್ಲಿ ಒಂದೆರಡು ಕುರಿ ನಮ್ಮ ಸ್ನೇಹಿತರು ಒಯ್ ಒಯ್ದಿದ್ದಾರೆ ಇವತ್ತು, ಜಸ್ಟ್ ಆಗಲೇ ಒಂದು ಅರ್ಧ ಗಂಟೆಯಿಂದ ಒಯ್ದರು.
ಹಾಂ ಹಾಂ ಹಾಂ
ಇವಾಗ ಸದ್ಯ ಒಂದು ಹದಿಮೂರು ಇದಾವೆ, ಹದಿಮೂರು
ಹದಿಮೂರು ಇದಾವೆ ಸರ್. ಎಷ್ಟೆಷ್ಟು ಅಲ್ಲಿಂದ ಇದಾವೆ ನಿಮ್ಮ ಕುರಿಗೆ?
ಓಪನ್ ಓಪನ್ ಸದ್ಯ ನಮ್ಮ ಹತ್ರ ಈಗ ಓಪನ್ ಚೆನ್ನಾಗಿದಾವು.
ಹಾಂ,
ಇದು ಶಿವಮೊಗ್ಗದ ಮರಿ.
ಇದು ಶಿವಮೊಗ್ಗದ್ದು.
ಇದು ಇದು ಇದ್ರದ್ದು ಏನಪ್ಪ ಅಂತಂದರೆ ಸೈಜ್ ಕಮ್ಮಿ ಇರ್ಬೋದು, ಆರಲ್ಲಲ್ಲಿ ಈ ಕುರಿಗೆ ಯಾವ ಯಾವೂ ಕೂಡ ಟಚ್ ಮಾಡಿಲ್ಲ ಅಂತ ಆಟ ಆಡಿದೆ ಅದು ಆರಲ್ಲಲ್ಲಿ.
ಹಾಂ, ಆರಲ್ಲಲ್ಲಿ ಇದನ್ನ ಯಾರು ಟಚ್ ಮಾಡೋಕ್ಕಾಗಿಲ್ಲ, ಯಾವ ಕಾರಣದಲ್ಲಿ ಆಗಿಲ್ಲ ಅಂತ.
ಈ ಆಗಿಲ್ಲ.
ಹಾಂ,
ಇದು ಕಣ ಆಡಿರೋ ಕುರಿ ಅಲ್ಲ, ಹೊರಗಡೆ ಆಟ ಆಡಿಸಿರೋದು, ಹೊರಗಡೆ ಆಟ ಆಡಿಸಿರೋದು.
ಹೊರಗಡೆ ಆಟ ಆಡ್ಸಿರೋದು. ಅಂದರೆ ಇನ್ನು ಕಣಕ್ಕೆ ಬಿಟ್ಟಿಲ್ಲ ನೀವು?
ಕಣಕ್ಕೆ ಆಡ್ಸಕ್ಕೆ ಬರಲ್ಲ ಇದು ಕುರಿ.
ಯಾಕೆ ಸರ್?
ಇದಕ್ಕೆ ಕಣಕ್ಕೆ ಆಡ್ಸಿದ್ರೆ ಈ ಮರಿಯಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ.
ದುಡ್ಡು ಮಾಡೋಕ್ಕಾಗಲ್ಲ. ಹಾಂ,
ನಾವು ಮಾಡ್ತಿರೋ ಕೆಲಸ ಏನಪ್ಪ ಅಂದರೆ ದುಡಿಯೋಕ್ಕೋಸ್ಕರನೇ ಮಾಡ್ತಿರೋದಲ್ವ.
ಹೌದೌದೌದು.
ಇದ್ರ ಈ ಕುರಿಯಿಂದ ನಿಮಗೆ ಯಾವ ಥರ ಲಾಭ ಐತೆ ಯಾವ ಥರ ಮಾಡ್ಬೇಕು ನಾವು. ಇದನ್ನು ತಗೊಂಡೋಗಿ ಹತ್ತು ಕುರಿ ಜೊತೆಗೆ ಆಡು ಅಂದ್ರೆ ಆಡುತ್ತಾ ಇದು?
ಹ್ಞೂ ಹ್ಞೂ
ಆಡಲ್ಲ.
ಆಗಲ್ಲ.
ಒಂದು ಕುರಿ ಜೊತೆಗೆ ಆದ್ರೆ ಆಡುತ್ತಿದೆ.
ಹಾಂ,
ಹಾಗಾಗಿ ನಾವು ಇದನ್ನು ಹೊರಗಡೆ ಆಟ ಆಡ್ಸೋಕೆ ಮಾತ್ರ ಇಟ್ಕೊಂಡಿವಿ ಹೊರಗಡೆ.
ಹೊರಗಡೆ ಆಟ ಆಡ್ಸಕ್ಕೆ.
ಇದು ಎಂಟಲ್ಲು, ಇದು ಬುದಾಳ್ ರೋಡ್ ಮಣಿ ಅಂತ, ಬುದಾಳ್ ರೋಡ್ ಮಣಿ.
ಬೂದಾಳ್ ರೋಡ್ ಮಣಿ.
ಇದು ಒಂದು ಕಣ ಫಸ್ಟ್ ಆಕತೆ.
ಹಾಂ,
ಇದು ಬೆಂಗಳೂರವ್ರು ತಗೊಂಡು ಹೋಗ್ತಾರೆ ಕುರಿ, ಬೆಂಗಳೂರು ತಗೊಂಡು ಹೋಗ್ತಾರೆ.
ಬೆಂಗಳೂರಲ್ಲಿ ತೊಗೊಂಡು ಹೋಗ್ತಾರೆ.
ಅವ್ರ ಕಡೆಯಿಂದ ನಾವು ತೊಗೊಂಬಂದಿದ್ದೀವಿ ಅರವತ್ತೈದು ಸಾವಿರಕ್ಕೆ.
ಹ್ಞೂ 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 ಹ್ಞೂ
ಇದು ತುಂಬ ಜನ ಕೇಳಿದ್ದಾರೆ, ನಾವು ಕೊಟ್ಟಿಲ್ಲ ಕುರಿನ.
ಹಾಂ,
ನಮ್ಮ ಗುರಣ್ಣರು ನಮ್ಮ ಚಾನಲ್ ಏನಿತ್ತಲ್ಲ ಕಿರಣ್ Sheep ಲವರ್ಸ್ ಚಾನಲ್ ಸ್ವಲ್ಪ ಸಮಸ್ಯೆ ಆಗಿತ್ತು. ಯೂಟ್ಯೂಬ್ ಬಗ್ಗೆ ನಮಗೂ ಅಷ್ಟು ಮಾಹಿತಿ ಇಲ್ಲ. ಏನೋ ನಾವು ಎಲ್ಲರೂ ಮಾಡ್ತಾರೆ, ಎಲ್ಲರಿಗೂ ಗೊತ್ತಾಗಲಿ ನಾಲ್ಕು ವಿಷಯ ಅಂತ ಮಾಡ್ತಾ ಇರ್ತೀವಿ ಅಷ್ಟೇ. ನಮ್ಮ ಗುರಣ್ಣವ್ರು ಬಂದು ಎಲ್ಲ ಹೇಳ್ಕೊಟ್ಟಾರೆ, ಹಿಂಗಿಂಗಪ್ಪ ಇಂಥ ವಿಚಾರ ಇರುತ್ತೆ, ಈ ರೀತಿಯಾಗಿ ವಿಡಿಯೋ ಮಾಡಬೇಕು ಅಂತ. ಹಾಗಾಗಿ ನಮ್ಮ ಕಿರಣ್ Sheep ಲವರ್ಸ್ ಕಡೆಯಿಂದ, ನಮ್ಮ ಫಾರಮ್ ಕಡೆಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತೀವಿ. ಯಾಕಂದರೆ ನಮಗೆ ಗೊತ್ತಿರಂಗಿಲ್ಲ ವಿಚಾರಗಳು, ಗೊತ್ತಿಲ್ಲದವ್ರು ನಮಗೆ ಹೇಳ್ಕೊಡ್ತಾರಲ್ಲ, ಮತ್ತು ಅವರೇ ಗುರುಗಳು. ನಮಗೆ ಗೊತ್ತಿಲ್ಲದನ್ನ ಹೇಳೋದೇ ಗುರುಗಳು. ಹಂಗಾಗಿ ಅವ್ರ ಪಾಪ ದಾವಣಗೆರೆಯಿಂದ ಅವ್ರ ಕೆಲಸ ಬಿಟ್ಟು ನಮ್ಮ ಚಾನಲ್ ಏನಾಗಿದೆ ಅಂತ ನೋಡೋಕ್ಕೋಸ್ಕರ ಬಂದಿರ್ತಾರೆ. ಹಂಗಾಗಿ ನಮ್ಮ ಕಿರಣ್ Sheep ಲವರ್ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಇದ್ರೆ ದಯವಿಟ್ಟು ಈ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿ ನಾವು ಸಪೋರ್ಟಿವ್ ಆಗಿರ್ಬೇಕು, ಆ ಒಂದು ಕೆಲಸ ನಾವು ಮಾಡಿದ್ವಿ, ಬೇರೆ ಏನಿಲ್ಲ. ಪಾಪ ಅವ್ರಿಗೆ ಏನೋ ಒಂದು ಸಮಸ್ಯೆ, ಸಣ್ಣ ಸಮಸ್ಯೆ ಅದೇನು ದೊಡ್ಡ ಸಮಸ್ಯೆ ಇಲ್ಲ, ಹಂಗಾಗಿ ಅದನ್ನ ತಿಳಿಸ್ಕೊಟ್ವಿ. ಸರ್, ಈಗ ಒಂದು ಕಣಕ್ಕೆ ಒಂದು ಕುರಿನ ಬಿಡ್ಬೇಕಂದ್ರೆ ಏನೇನೆಲ್ಲ ಒಂದು ಅರ್ಹತೆ ಇರ್ಬೇಕು ಅದಕ್ಕೆ ಒಂದು ಮರಿಗೆ ಅಂತ ಕೇಳ್ಬೋದು ನಿಮಗೆ.
ಅಣ್ಣ ನೋಡೋಣ, ಫಸ್ಟು ಕುರಿ ಆಕ್ಟಿವ್ ಐತಿಲ್ಲ ಚೆಕ್ ಮಾಡ್ಕೋಬೇಕು. ನೋಡ್ರಿ, ಇದು ಆಕ್ಟಿವ್ ಅಂದರೆ ಗೊತ್ತೈತ್ರ? ನೋಡಿದ್ರ ಇದು ಆಕ್ಟಿವ್ ಹಿಂಗಿರ್ಬೇಕು ಕುರಿ. ಹಿಂಗೆ ಆಕ್ಟಿವ್ ಇದ್ದ ಕುರಿಗಳಿಂದ ನಾವು ಕಣಕ್ಕೆ ಹಾಕ್ಬೇಕು.
ಹ್ಮ್ ಹ್ಮ್
ಈಗ ಸುಸ್ತಾಗಿರ್ತಕ್ಕಂಥದ್ದು, ನೋವಾಗಿರ್ತಕ್ಕಂಥದ್ದು, ಮೇಯ್ದು ಮಕ್ಕಂದಿರ್ತಕ್ಕಂಥ ಕುರಿ ಯಾವತ್ತು ಹಾಕ್ಬಾರ್ದು.
ಹಾ
ಫಸ್ಟ್ ಆಫ್ ಆಲ್ ಕಣಕ್ಕೆ ಹಾಕ್ಬೇಕಪ್ಪ ಅಂದ್ರೆ ಉಪವಾಸನೇ ಹಾಕ್ಬೇಕು ಕುರಿನ. ಒಂದು ಉಪವಾಸ ಅವತ್ತಿನ ದಿವಸ ಉಪವಾಸ ಇರ್ಬೇಕು ಕುರಿ.
ಹೊಟ್ಟೆ ತುಂಬಿರ್ಬಾರ್ದು ಅದಕ್ಕೆ. ಹಾ,
ಕಾಳು ಗೀಳಾಗಲಿ ಹಾಲಾಗಲಿ ಏನು ಹಾಕ್ಬಾರ್ದು, ಏನೇನು ಹಾಕ್ಲೇಬಾರ್ದು.
ಏನು ಹಾಕಂಗಿಲ್ಲ.
ಆ ಕುರಿ ಎಷ್ಟು ಉಪವಾಸ ಇರ್ತದೆ ಅಷ್ಟು ಸಿಟ್ಟಿಗಿರ್ತೈತೆ.
ಅಲ್ಲ, ಎನರ್ಜಿ ಹೆಂಗ್ ಬರುತ್ತೆ ಅದಕ್ಕೆ? ಊಟನೇ ಇರಲ್ಲಲ್ಲ.
ಸಾಹೇಬ್ರೆ, ಈ ಕುರಿ ಏನೈತಲ್ಲ ಇದ್ರದ್ದು ಎನರ್ಜಿ ನೀವು ಹದಿನೈದು ದಿವಸ ನೀವು ಐತಲ್ಲ ಬರೀ ನೀರಿಟ್ಟರೆ ಅದರಲ್ಲೇ ಕುರಿ ಎನರ್ಜಿ ಇರುತ್ತೆ.
ಹೌದು.
ಅದು ಅದ್ರದ್ದು ತೇರಿ, ಕುರಿಗಳ ತೇರಿ.
ಹ್ಮ್ ಹ್ಮ್ ಹ್ಮ್
ಮೂರು ದಿವಸ ಉಪವಾಸ ಇದ್ರೂ ಕೂಡ ಕುರಿ ಅದೇ ಸಿಟ್ಟಲ್ಲಿ ಅದೇ ಇದರಲ್ಲಿ ಇರುತ್ತೆ, ಇನ್ನೂ ಸಿಟ್ಟಲ್ಲಿ ಇರುತ್ತೆ.
ಓಕೆ.
ಹಾಗೆ ನಾವು ಮನುಷ್ಯರದ್ದೇ ಬೇರೆ, ನಮ್ಮದೇ ತೇರಿ ಬೇರೆ, ಅದ್ರದ್ದೇ ತೇರಿ ಬೇರೆ.
ಹಾಂ,
ಹಾಗಾಗಿ ನಾವು ಇದನ್ನ ಒಂದು ಒಂದು ದಿವಸ ಉಪವಾಸ ಹಾಕಿದ್ರೆ ಕುರಿ ಸಿಟ್ಟಿಗೆ ಚೆನ್ನಾಗಿರ್ತಾವೆ, ಚೆನ್ನಾಗಿ ಆಡ್ತಾವೆ.
ಓಕೆ.
ಇದೈತಲ್ಲ ಇದು ಆರಲ್ಲು, ಇದು ಕುರಿ ಚೆನ್ನಾಗೈತೆ ಆಟ. ಇದನ್ನು ನಾವು ಕಣಕ್ಕೆ ಹಾಕೋಕ್ಕೆ ತೊಗೊಂಬಂದಿದ್ವಿ. ಮೊನ್ನೆ ಕಾಮಧೇನು ಕಣ ಐತಲ್ಲ, ಕಣಕ್ಕೆ ಹಾಕಕ್ಕೆ ತೊಗೊಂಬಂದಿದ್ವಿ ಕುರಿ ಇದು ನಾವು. ಕಣ ಅದು ಎಂಟಲ್ಲಿ ಕ್ಯಾನ್ಸಲ್ ಆಯ್ತು ಕುರಿ. ಕಣ ಕ್ಯಾನ್ಸಲ್ ಆಗಿದ್ದ ಕಾರಣ ಏನಪ್ಪ ಅಂತಂದರೆ ಕುರಿ ಬಂದಿದ್ರು, ಹೆಸ್ರು ಬರ್ಸಿದ್ದಿಲ್ಲ, ಹಂಗಾಗಿ ಕಣ ಕಾಮಧೇನು ಕಣ ಕ್ಯಾನ್ಸಲ್ ಆಯಿತು. ಎಲ್ಲರೂ ಕೇಳ್ತಿದ್ರಿ ಎಂಟಲ್ಲಿ ಯಾಕೆ ಆಡ್ತಿಲ್ಲ, ಏನು ಆಡ್ತಿಲ್ಲ ಅಂತಂದು. ಕುರಿ ಓನರ್ಗಳು ಏನಿದ್ರಲ್ಲ ಬಂದು ಹೆಸರು ಬರ್ಸ್ಬೇಕು ಫಸ್ಟ್ ಆಫ್ ಆಲ್, ಅವ್ರ ಹೆಸರು ಬರ್ಸಿಲ್ಲ, ಆ ಕಾರಣದಿಂದಾಗಿ ಕ್ಯಾನ್ಸಲ್ ಮಾಡಿದ್ರು. ಮತ್ತೆ ಕೆಲವೊಬ್ರು ಏನು ಹೇಳ್ತಾ ಇದ್ದೀರಪ್ಪ ಅಂತಂದರೆ ಕಾಮಧೇನು ಕಣನ ಕ್ಯಾನ್ಸಲ್ ಮಾಡಿದ್ದು ಕಮಿಟಿಯರ್ ಅಂತ ಹೇಳ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಕಮಿಟಿಯರ್ ಮೇಲೆ ಹಾಕಬೇಡಿ. ಕಮಿಟಿಯರು ನಾವು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಮಟ್ಟ ಕಾದಿದ್ದೀವಿ ಬಂದು ಹೆಸರು ಬರ್ಸಿ ಅಂತ. ಹೆಸರು ಬರ್ಸಿಲ್ದಿದ್ದು ಕುರಿಗಳ ಮಾಲೀಕರ ತಪ್ಪು. ಅಲ್ಲಿ ಹೇಳಿದ್ರಿ ಇಪ್ಪತ್ತೊಂದು ಕುರಿ ಬಂದಿದ್ವು, ಇಪ್ಪತ್ತು ಕುರಿ ಬಂದಿದ್ವು, ನೀವು ಆಡಿಸ್ಲಿಲ್ಲ ಹಂಗೆ ಹಿಂಗೆ ಅಂತಂದು ಬಂದು ಹೆಸರು ಬರ್ಸ್ಬೇಕು ನಮಗೆ. ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಮಟ್ಟ ನಾವು ಕಾದ್ರೂ ಕೂಡ ಹೆಸರು ಬರ್ಸಿಲ್ಲ ನೀವು. ಹಾಗಾಗಿ ಕಾರಿನ ಕಣ ನಾವು ಕಾರ್ ಆಲ್ರೆಡಿ ಬುಕ್ ಮಾಡಿದ್ದು ಆಗಿದ್ದೆ, ಮತ್ತು ಫೋಟೋನ ಹಾಕಿದ್ವಿ, ಎಲ್ಲದೂ ಮಾಡಿದ್ವಿ. ನೀವು ಹೆಸರು ಬರ್ಸಿದ್ದಕ್ಕೆ ಕಣ ಕ್ಯಾನ್ಸಲ್ ಆಯಿತು. ಮತ್ತು ಈ ಕುರಿನ ಅಲ್ಲಿಗೆ ಹಾಕ್ಬೇಕಂತ ಇದ್ವಿ, ಎಂಟಲ್ಲಿ ಕ್ಯಾನ್ಸಲ್ ಆಗಿದ್ದಕ್ಕೆ ಬೇಜಾರಾಗಿ ಈ ಕುರಿ ನಾವು ಹಾಕಲಿಲ್ಲ. ನಮ್ದು ಇನ್ನೊಂದು ಕುರಿ ಹಾಕಿದ್ವಿ. ಮಾರ್ಕೆಟಲ್ಲಿ ಮೂವತ್ತ್ಮೂರು ಸಾವಿರಕ್ಕೆ ಒಂದು ಕುರಿ ತೊಗೊತಾರೆ, ಅದು ಸೆಕೆಂಡ್ ಆಗುತ್ತೆ ಕುರಿ. ಆ ಕುರಿ ಸೆಕೆಂಡ್ ಆಯಿತು. ಹಾಗೆ ಈಗ ಈ ಕುರಿ ಏನಪ್ಪ ಅಂದರೆ ಮೇಂಟೆನೆನ್ಸ್ ನಾವು ಹೆಂಗೆ ಮಾಡ್ತೀವಪ್ಪ ಅಂದರೆ, ಬೆಳಗ್ಗೆ ಒಂದು ಆರು ಆರೂವರೆಗೆ ನಮ್ಮ ಸಿದ್ಧ ಎದ್ಬಿಟ್ಟು ವಾಕ್ ಮಾಡ್ತಾರೆ. ಕುರಿಗೆ ಯಾವುದೇ ಕಾರಣಕ್ಕೂ ರನ್ ಮಾಡಿಸ್ಬಾರ್ದು. ಬೌನ್ಸ್ಗಳೇನಿರ್ತಾವಲ್ಲ ವೀಕ್ ಆಗ್ತಾವೆ, ವಾಕೇ ಮಾಡಿಸ್ಬೇಕು.
ರನ್ ಮಾಡಿಸಿದ್ರೆ?
ಬೌನ್ಸ್ಗಳು ವೀಕ್ ಆಗಿಬಿಡ್ತಾವಣ್ಣ, ಯಾಕಂದರೆ ಅವು ವೇಟ್ ಇರ್ತೈತಲ್ಲ, ಕಾಲು ಹಿಂಗಿರ್ತಲ್ಲ, ಹಿಂಗಾಗ್ಬಿಡ್ತಾವೆ, ಹಿಂಗೆ ಬೆಂಡಾಗಿಬಿಡ್ತಾವೆ ಓಡಿಸಿದ್ರೆ.
ಹೌದೌದು, ವೇಟ್ ಇರುತ್ತೆ. ಹ್ಮ್. ಓ ಹೋ ಹೋ.
ಯಾವುದೇ ಕಾರಣಕ್ಕೂ ಕುರಿಗಳಿಗೆ ನಾನು ನನ್ನ ಅನುಭವ ಇದು, ಯಾವತ್ತೂ ರನ್ ಮಾಡಿಸ್ಬೇಡ್ರಿ. ಎಂಟಲ್ಲಿ ಮರಿಗಳಿಗೆ ನೀವು ಹಾಲಲ್ಲಿ ಎರಡಲ್ಲೂ ರನ್ ಮಾಡಿಸಿ ನಡೆಯುತ್ತೆ. ಎಂಟಲ್ಲಿ ಓಪನ್ ಮರಿಗಳಿಗೆ ಯಾವತ್ತು ರನ್ ಮಾಡಿಸ್ಬೇಡ್ರಿ, ವಾಕೇ ಮಾಡಿಸ್ರಿ.
ಈಗ ಒಂದು ಸ್ಟ್ರೆಂತ್ ಬರೋದಾದ್ರೆ ಯಾವ ಥರದ ಫುಡ್ ಕೊಡ್ಬೇಕಾಗತ್ತೆ ಅಂತೇಳಿ?
ಅಣ್ಣ ಈಗ ನೀವು ನೋಡಿದ್ರಿ, ನಾವು ನಮ್ಮ ಕುರಿಗೆ ನಾವು ಯಾವ ರೀತಿ ಕೊಡ್ತಾವಪ್ಪ ಅಂತಂದರೆ, ಬೆಳಗ್ಗೆ ಎದ್ದು ಉಳ್ಳಿ ತುರುಕ್ತೀವಿ.
ಓಕೆ.
ಉಳ್ಳಿ ತುರುಕಿ ಒಂದು ಅರ್ಧ ಗಂಟೆ ಬಿಟ್ಟು ಒಂದು ಮೂವತ್ತು ಉತ್ತತ್ತಿ ತುರುಕ್ತೀವಿ.
ಉತ್ತತ್ತಿ.
ಉತ್ತತ್ತಿ ನೆನೆ ಇಕ್ತೀವಿ, ರಾತ್ರಿ ನೆನೆ ಇಕ್ಕಿ ಉತ್ತತ್ತಿ ತುರುಕ್ತೀವಿ.
ನೆನೆ ಇಕ್ಬೇಕಾ ಅದು ಸ್ವಲ್ಪ?
ನೆನೆ ಇಕ್ಬೇಕಣ್ಣ.
ಓಕೆ.
ಉತ್ತತ್ತಿ ತುರುಕಿ ಒಂದು ಹತ್ತು ನಿಮಿಷ ಬಿಟ್ಟು ಆ ಹಾಲು ಹಾಕ್ತೀವಿ.
ಓಕೆ.
ಹಾಲು ಹಾಕಿ ಕೈ ಬಿಡ್ತೀವಿ. ಮತ್ತೇನು
ಹಾಲಂದ್ರೆ ಯಾವ ಥರ ಬಿಸಿ ಮಾಡಿರ್ಬೇಕಾ ಅಥವಾ ಹಸಿ ಹಾಲು ಇರ್ಬೇಕು?
ಹಸಿ ಹಾಲೇ ನಡೆಯುತ್ತಣ್ಣ, ಹಸಿ ಹಾಲು ನಡೆಯುತ್ತೆ.
ಹಸಿ ಹಾಲೇ ಇರಬೇಕು. ಕಫ ಕಟ್ಟಲ್ವಾ ಅದಕ್ಕೆ?
ಅದು ಮ ನಮಗೆ ಕಟ್ತಾವಣ್ಣ ಕುರಿಗಳು ಯಾವತ್ತು ಹಸಿ ಹಾಲೇ ಕುಡಿಯೋದು.
ಹಾಂ, ಹಸಿ ಹಾಲೇ ಕುಡಿಬೇಕು.
ಇವು ಅವು ಹುಡ್ತಿದ್ದಂದು ಹಸಿ ಹಾಲೇ ಕುಡಿದಿರ್ತಾವೆ ಅವು.
ಹೌದೌದೌದೌದು.
ಅವಕ್ಕೇನು ಕಪ ಗಿಪ ಏನಾಗಲ್ಲ, ಅವೆಲ್ಲ ಸುಳ್ಳು.
ಕಫ ಏನಾಗಲ್ಲ. ಓಕೆ.
ಅದು ನಾವು ಕುಡಿದ್ರೆ ಅದು ಆಗ್ಬೋದು, ಅವಕ್ಕಾಗಲ್ಲ ಅಣ್ಣ.
ಹ್ಮ್ ಹ್ಮ್.
ಮತ್ತೆ
ಇದಕ್ಕೆ ಹಸಿ ಹುಲ್ಲು ಆ ಥರದ್ದು ಏನಾರ ಹುಲ್ಲಿಂದ ಐಟಮ್ಸ್?
ಅಣ್ಣ ನಾವು ಹಸಿ ಹುಲ್ಲು ಏನು ಗೊತ್ತಾ, ಟೂರ್ನಮೆಂಟಿಗೆ ಆಡ್ತಾವಲ್ಲ ಅವಕ್ಕಷ್ಟೇ ಹಸಿ ಹುಲ್ಲು ಹಾಕ್ತೀವಿ.
ಹ್ಮ್.
ಮತ್ತೊಂದು ಹಸಿ ಹುಲ್ಲು ನಾವು ಯಾಕೆ ಇದಕ್ಕೆ ಮೇಂಟೈನ್ ಮಾಡಲ್ಲಪ್ಪ ಅಂದರೆ, ಕುರಿಗಳು ಅಷ್ಟು ತಯ ತಯಾರಾಗಲ್ಲ ಅಣ್ಣ ಹಸಿ ಹುಲ್ಲಿಗೆ, ತಯಾರಾಗಲ್ಲ.
ಹಸಿ ಹುಲ್ಲಿ ತಯಾರಾಗಲ್ಲ.
ಇಲ್ಲೈತೆ ನೋಡ್ರಿ ಒಟ್ಟು, ಈ ಒಟ್ಟು ತಿನ್ಬೇಕು ಕುರಿ.
ಹಾಂ, ಒಟ್ಟು ತಿನ್ಬೇಕು.
ಇದೇ ಗಟ್ಟಿ ಫುಡ್, ಇದೇ ಗಟ್ಟಿ ಫುಡ್.
ಅಂದ್ರೆ ಇದು ಒಟ್ಟು ನಿಮಗೆ ಶೇಂಗಾದ್ದು ಯಾವಾಗಲೂ ಸಿಗುತ್ತಾ? ಸೀಸನ್ ಅಲ್ಲಿ ಮಾತ್ರ ಶೇಂಗಾದ್ದಲ್ಲ
ಸೀಸನಲ್ಲಿ ಮಾತ್ರ ಸಿಗುತ್ತೆ. ನಾವು ಅದನ್ನು ಸ್ಟಾಕ್ ಮಾಡ್ಕೊತೀವಿ.
ಸ್ಟಾಕ್ ಮಾಡ್ಕೊಂತೀರಿ?
ಸ್ಟಾಕ್ ಮಾಡ್ಕೊಂಡು ಬೇಕಾದ ಬೇಕಾದಾಗ ಸ್ವಲ್ಪ ಸ್ವಲ್ಪ ಸ್ವಲ್ಪ
ಅದು ಡ್ರೈ ಆಗಿರುತ್ತಲ್ಲ, ಅದಕ್ಕೆಲ್ಲ ಕೆಪಾಸಿಟಿ ಇರುತ್ತೆ ಆ ಫುಡ್ಡಿಗೆ ಅಂತ ಅಂದ್ರೆ?
ಅಣ್ಣ ನಾವು ಏನು ಮಾಡ್ತೀವಿ ಅಂದರೆ, ಬಂದಿರ್ತಕ್ಕಂಥ ಲೋಡ್ನ ಒಣಗಿಸ್ತೀವಿ ಎರಡು ದಿವಸ ಉಪ್ಪಾಕಿ ಕ್ಲೀನಾಗಿ ಒಣಗಿಸ್ಬಿಟ್ಟು ಗೋಡಂಬಕ್ಕೆ ಸ್ಟಾಕ್ ಮಾಡ್ಕೊತೀವಿ.
ಹ್ಮ್ ಹ್ಮ್ ಹ್ಮ್. ಸ್ಟಾಕ್ ಮಾಡ್ಕೊಂತೀವಿ.
ಹಾಗಾಗಿ ಅದು ಏನಾಗಲ್ಲ, ಒಟ್ಟಿಗಿಟ್ಟು ಏನಾಗಲ್ಲ.
ಅಂದ್ರೆ ನೆಕ್ಸ್ಟ್ ಸೀಸನ್ ಬರೋವರೆಗೂ ಅದು ನಿಮಗೆ ಸಾಕಾಗುತ್ತೆ.
ಹಾಂ, ಒಂದು ಎಂಟು ಒಂಬತ್ತು ತಿಂಗಳು ಯಾವುದೇ ರೀತಿಯಾಗಿ ಮಿಸ್ಗೈಡಲ್ಲ ಅಣ್ಣ.
ಓಕೆ. ನೆಕ್ಸ್ಟ್ ಅದನ್ನ ಬಿಟ್ಟರೆ ಬೇರೆ ಏನು ಫುಡ್ ಆಗಿರ್ಬೋದು ಏನಂದ್ರೆ ಅದಕ್ಕೆ ಇಂಜೆಕ್ಷನ್ ಆ ಥರದ್ದು ಏನಾರು ಕೊಡ್ತೀರಾ?
ಅಣ್ಣ ನೋಡ್ರಿ, ನಾವು ಹೇಳ್ತೀವಿ, ದಯವಿಟ್ಟು ಕುರಿ ಮಾಲೀಕರು ಯಾವುದೇ ಕಾರಣಕ್ಕೂ ಮೆಡಿಸಿನ್ ಬಳಸಬೇಡ್ರಿ. ಯಾಕಪ್ಪ ಅಂತಂದರೆ ನೀವು ಹೊಡಿತಕ್ಕಂಥ ಇಂಜೆಕ್ಷನ್ ಏನೈತಲ್ಲ ಕುರಿಗೆ ಹಾರ್ಟ್ ಅಟ್ಯಾಕ್ ಆಕತಿ ಹಂಡ್ರೆಡ್ ಪರ್ಸೆಂಟ್.
ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಯಾಕಪ್ಪ ಅಂತಂದರೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಕತಿ. ನೀವು ಕೂಡ ಇಂಜೆಕ್ಷನ್ ನಿಮಗೆ ಗೊತ್ತಿರಲ್ಲ, ಸುಮ್ಮನೆ ಯಾರೋ ಕೊಡ್ತಾರೆ ತಗೊಂಬಂದು ಎಟ್ಟಿ ಕುರಿ ಆಡಿಸಿದ್ರೆ ಬಂದು ಸ್ಪೀಡಾಗಿ ಎರಡು ಹೊಡ್ತಾ ಹೊಡ್ಕೊಂಡು ಕಣ್ಣು ಹೋಗೋ ಸಾಧ್ಯತೆಯೂ ಇರ್ತಾವೆ. ಯಾವುದೇ ಕಾರಣಕ್ಕೂ ಇಂಜೆಕ್ಷನ್ ಆಗಲಿ ಮತ್ತೊಂದಾಗಲಿ ಯಾರ ಮಾತು ಕೇಳಬೇಡ್ರಿ. ಕುರಿ ತಾಕತ್ತಾಗಿ ಮೇಯಿಸಿ, ತಾಕತ್ತಾಗಿ ಅಡ್ಡಾಡಿಸಿ, ಸುಮ್ಮನೆ ಆಡಿಸ್ರಿ.
ಅಂದ್ರೆ ನೀವು ಹೇಳೋದು ನ್ಯಾಚುರಲ್ ಆಗಿ ಒಂದು ಕುರಿನ ತಯಾರು ಮಾಡ್ಬೇಕಂತ ಹೇಳ್ತಿರೋದು.
ನ್ಯಾಚುರಲ್ಲಾಗಿ ಆಡಿಸ್ಬೇಕು, ನ್ಯಾಚುರಲ್ಲಾಗಿ ಆಡಿಸ್ಬೇಕಣ್ಣ. ಎಷ್ಟು
ಅಂದ್ರೆ ಈಗ ಆಲ್ಮೋಸ್ಟ್ ಎಲ್ಲರೂ ಇಂಜೆಕ್ಷನ್ ಆಗಿರ್ಬೋದು, ಅದಕ್ಕೆ ಏನಾದ್ರು ಮೆಡಿಸಿನ್ ಆಗಿರೋದು ಹಾಕ್ತಾರಲ್ಲ, ಅದಕ್ಕೆ ಈ ತರದ್ದು ಆಗ್ತಾ ಇರ್ತಾವ ಅಥವಾ ಹೆಂಗೆ ಅಂತೇಳಿ?
ಅದು ಏನು ಗೊತ್ತಣ್ಣ, ಬೆಳಗ್ಗೆಯಿಂದ ಕುಂತು ವರ್ಷ ಪೂರ್ತಿ ಓದಿರ್ತಕ್ಕಂಥ ವಿದ್ಯಾರ್ಥಿಗೆ ಕಾಪಿ ಹೊಡೆಯೋ ಅವಶ್ಯಕತೆ ಇಲ್ಲ, ಹೌದಾ?
ಹ್ಮ್. ಹೌದೌದು, ಈಗ ಹೇಳಿರಲ್ಲ ಕರೆಕ್ಟ್ ಇದೆ.
ವರ್ಷ ಪೂರ್ತಿ ಯಾರು ಓದಿರ್ತಾರಲ್ಲ ಅವ್ರು ಕಾಪಿ ಹೊಡೆಯಲ್ಲ, ಬರೀತಾರ ಅವರು.
ಹ್ಮ್.
ನಾನು ಬರಿತೀನಿ ಅಂತ, ಯಾಕಂದ್ರೆ ಅವ್ನಿಗೆ ಧೈರ್ಯ ಇರ್ತೈತೆ, ನಾನು ಓದೇನೆ ಬರಿತೇನೆ ಅಂತಂದು. ಹೌದಾ? ಎಕ್ಸಾಮ್ ನಾಳೆ ಐತೆ, ಇವತ್ತು ನಾನು ಪರೀಕ್ಷೆ ಬರೀಬೇಕಪ್ಪ ನನಗೆ ಕಾಪಿ ಹೊಡಿಲೇಬೇಕು ಅವನು.
ಆಗಲ್ಲ.
ಹಂಗಾಗಿ ಈಗಿನ ಕುರಿ ಫೀಲ್ಡಿಗೆ ಬರ್ತಕ್ಕಂಥ ಯುವಕರು ಏನಿದಾರಲ್ಲ ಎಲ್ಲ ಹೊಸಬ್ರು, ಸುಮ್ಮನೆ ನಾನು ಕಟ್ಟಿದ್ದೀನಿ ನೀನು ಕಟ್ಟಬೇಕು, ನೀನು ಕಟ್ಟಿದ್ದೀನಿ ನಾನು ಕಟ್ಟಬೇಕು ಅಂತಂದು ಬರ್ತಾ ಇದ್ದಾರೆ ಕಣಕ್ಕೆ.
ಹ್ಮ್. ಓಕೆ.
ಅವೆಲ್ಲ ಈ ಕುರಿಯಾಗ ನೀವು ಎಷ್ಟು ವರ್ಷ ಪಳಗ್ತೀರೋ ಅಷ್ಟು ಕಮ್ಮಿನೇ. ನಾವೇ ಇಪ್ಪತ್ತು ವರ್ಷ ಪಳಗಿದ್ರೆ ನಮಗೆ ಗೊತ್ತಾಗ್ತಾ ಇಲ್ಲ, ಒಂದೊಂದು ವಿಚಾರ ಗೊತ್ತಾಗಲ್ಲ. ಹಾಗಾಗಿ ಕುರಿಗಳಿಗೆ ಐತಲ್ಲ, ದಯವಿಟ್ಟು ಇಂಜೆಕ್ಷನ್ ಮಾಡಬೇಡ್ರಿ.
ನಾನು ಹೇಳೋದು ನಿಮ್ಮ ಸಂತೋಷಕ್ಕೆ ಕುರಿ ಕಣ ಹೊಡಿಬೇಕಂದ್ರೆ ನೀವು ಇಂಜೆಕ್ಷನ್ ಮಾಡ್ತೀರಾ? ನನ್ನ ಹತ್ರ ಸಾವಿರ ಇಂಜೆಕ್ಷನ್ ಇದಾವು, ಸುಳ್ಳು ಹೇಳ್ತಾ ಇಲ್ಲ. ನೀವು ಕೇಳ್ಬೋದು ಕಿರಣನ ಹತ್ರ ಯಾರ್ಯಾರು ಇಂಜೆಕ್ಷನ್ ಒಯ್ದಾರೆ, ಎಷ್ಟು ಕಣ ಮಾಡ್ಯಾರ ಅಂತಂದು. ಕುರಿ ಬದುಕಲ್ಲ. ಏನಪ್ಪ ಅಂದ್ರೆ ಹಿಂಗೆ ಹಾರ್ಟ್ ಅಟ್ಯಾಕ್ ಆಗೋದು. ಎಷ್ಟು ಕುರಿಗಳು ಈ ವರ್ಷ ಸತ್ತಿದ್ದು ನೀವೇ ನೋಡಿದ್ರೆ, ಎಷ್ಟು ಕುರಿಗಳು. ನನಗಂತೂ ಒಂದು ಕುರಿಗಳು ನೋಡಿಬಿಟ್ರೆ ಬೇಜಾರಾಗೈತಿ. ನಮ್ಮ ದಾವಣಗೆರೆದು ಮೊನ್ನೆ ಕುರಿ ಸತ್ತು ಲಾಲ್ ಬಾಷಾ ಅಂತಂದು ಕುರಿ, ನಾನು ನಾಲ್ಕೂವರೆ ಲಕ್ಷ ಕೇಳಿದ್ದೆ ಲಾಲ್ ಬಾಷಾನ, ಕೊಡಲಿಲ್ಲ ಕುರಿನ.
ಲಾಲ್ ಬಾಷಾ.
ಕುರಿ ಎಂಥ ಕುರಿ ಗೊತ್ತಾ, ಅದು ಟಾಪ್ ಕುರಿ. ಅದಕ್ಕೆ ಯಾವ್ಯಾವ ಹೊಡೆದಿದ್ದಿಲ್ಲ. ಕುರಿ ರೇಡ್ ಆಯ್ತು, ಅದು ರೇಡ್ ಆದಮೇಲೆ ಕುರಿ ಹೊಡೆದಿದ್ದು ಅಷ್ಟೇ. ಅದು ಬಿಟ್ಟರೆ ಮತ್ತೆ ಅದಕ್ಕೆ ಯಾವ ಹೊಡೆಯೋಕೆ ಹಾಕಿದ್ದಿಲ್ಲ. ಅದು ಇವತ್ತು ತೀರ್ಕೊಂಡೈತೆ ಕುರಿ, ಭಾಳ ಬೇಜಾರಾತು.
ಅಲ್ಲ, ಏನಕ್ಕೆ ತೀರ್ಕೊಂಡೈತೆ ಏನಾರು ಗೊತ್ತಾ ನಿಮಗೆ?
ಅದು ಹೊಟ್ಟೆ ಉಬ್ಬರ್ಸಿ ತೀರ್ಕೊಂತ ಅಂತ ಅವ್ರು ಹೇಳಿದರು.
ಹಾಂ ಹಾಂ,
ಮತ್ತು ಅವ್ರು ಹೇಳಿದ್ದನ್ನ ನಾವು ನಂಬೇಕಾಕತಿ, ಹೌದಾ? ಕುರಿ ಓನರ್ ಹೇಳಿದ್ ನಂಬೇಕು.
ಓಕೆ ಓಕೆ.
ಭಾರಿ ಒಳ್ಳೆ ಕುರಿ ಅದು. ಒಳ್ಳೆ ಕುರಿಗಳನ್ನ ಹಿಂಗೆ ಹಿಂಗೆ ಆಗ್ತಾವು. ಹಂಗಾಗಿ ಯಾಕಪ್ಪ ಅಂದರೆ ನನ್ನ ಲಾಲ್ ಬಾಷಾ ಅಭಿಮಾನಿ ನಾನು, kali ಅಭಿಮಾನಿ ನಾನು.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ ಅಣ್ಣ, ಅದು
ಯಾವುದದು?
ಅದು ಹೇಳಿದ್ನಲ್ಲ ಹಾವೇರಿ ಮರಿ, ಅದೇ ಅದು ಹಾವೇರಿ ಕಣದಲ್ಲಿ ಫಸ್ಟ್ ಐತಲ್ಲ ಅದೇ ಮರಿ.
ಹಾಂ ಹಾಂ
ಅದನ್ನ ನೀವು ಬಿಸಿಲಿಗೆ ಹಾಕಿದ್ವಿ ನಾವು, ನೋಡಿದ್ರಾ?
ಹಾಂ ಹಾಂ, ಹೌದೌದು.
ಬಿಸಿಲಿಗೆ ಹಾಕಿದ್ವಿ. ಈಗ ಇಲ್ಲಿ ಹಾಕ್ಬಿಟ್ಟು ಫ್ಯಾನ್ ಹಾಕ್ಬಿಡ್ತೀವಿ ಅದಕ್ಕೆ,
ಅಂದರೆ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ.
ರೆಸ್ಟ್ ಆಗಲಿ ಅಂತ. ಇದು ಮುಟ್ಟಿ ಮೈ ಸುಡ್ತದ ನೋಡ್ರಿ, ಬಿಸಿ ಇರ್ತೈತಿ, ಮುಟ್ರಿ,
ಹೌದೌದು, ಬಿಸಿನೇ ಇದೆ.
ಬಿಸಿ ಐತಾ?
ಇಷ್ಟೊತ್ತವರೆಗೂ ಬಿಸಿಲಲ್ಲೇ ಇತ್ತಿದು.
ಹ್ಞೂ.
ಓಕೆ ಸರ್, ಈಗ ಇನ್ನೊಂದು ನಿಮ್ಮ ಕ್ವಶನ್ ಏನಂತ ಹೇಳಿದ್ರೆ, ಅಷ್ಟುಪುಷ್ಟವಾಗಿರ್ಬೇಕಾ ಅಥವಾ ನಾರ್ಮಲ್ ಆಗಿ ಒಂದು ಸ್ಟ್ರೆಂತ್ ಇದ್ರೆ ಸಾಕಾ? ಅಂದ್ರೆ ಕಣದಲ್ಲಿ ವಿಡಿಯೋ ಇದು ಮಾಡ್ತಾರೆ.
ಕುರಿ ಯಾವಾಗಲೂ ಸ್ಟ್ರೆಂತ್ ಇರ್ಬೇಕಣ್ಣ, ಫ್ಯಾನ್ ಹಾಕ್ಸಿದ ಸ್ಟ್ರೆಂತ್ ಇರ್ಬೇಕು.
ಈಗ ಆಲ್ಮೋಸ್ಟ್ ಆಗಿ ಇದು ಇದೆಯಲ್ಲ ಸೈಜಲ್ಲಿ ಇದೆ, ಇದಕ್ಕಿಂತ ಸೈಜ್ ಇರ್ಬೇಕಾ ಅಥವಾ ಏನು ಈ ಇಷ್ಟು ಲೆಕ್ಕಕ್ಕೆ ಓಕೆನಾ ಅಂತ?
ಕುರಿಗಳಿಗೆ ಯಾವಾಗಲೂ ಮೀಟ್ರ್ ಮುಖ್ಯ ಅಣ್ಣ. ಸೈಜು ತೂಕ ಅವು ಯಾವೂ ಇವು ಆಗಲ್ಲ, ಮ್ಯಾಟ್ರ್ ಆಗಲ್ಲ.
ಹ್ಮ್
ಕುರಿಗಳಿಗೆ ಮೀಟ್ರೇ ಮುಖ್ಯ.
ಓಕೆ.
ಕುರಿಗಳಿಗೆ ಮೀಟ್ರ್ ಬಿಟ್ಟರೆ ಮತ್ತು ಅದನ್ನು ತಿಳ್ಕೊಬೇಕು ನಾವು, ಇದು ಯಾವ ರೀತಿಯಾಗಿ ನೋವು ಐತಾ ಇಲ್ಲ.
ಹ್ಮ್
ಇದು ನೋವು ಐತಿ ಸದ್ಯಕ್ಕೆ, ಇದು ಆಡ್ಸಕ್ಕೆ ಬರಲ್ಲ, ಇನ್ನೂ ಒಂದು ವಾರ ಹತ್ತು ದಿವಸ.
ಇನ್ನೂ ಒಂದು ವಾರದ ದಿನ ಆಡ ಆಟ ಆಡುತ್ತೆ.
ಹ್ಞೂ, ಆಡ್ಸಕ್ಕೆ ಬರ ಆಟ ಆಡ್ಸಕ್ಕೆ ಬರಲ್ಲ ಇದು.
ಓಕೆ ಸರ್, ಈಗ ಇದು ಕೊಂಬಲ್ಲಿ ಏನಾದರೂ ವಿಶೇಷತೆ ಆಯ್ತಾ? ಅಂದ್ರೆ ಪ್ರತಿಯೊಂದಕ್ಕೆ ಆರಲ್ಲಿಗೂ ಎಂಟಲ್ಲಿಗೂ ನಾಲ್ಕಲ್ಲಿಗೂ ಡಿಫ್ರೆನ್ಸ್ ಏನಿರುತ್ತೆ ಅಂತೇಳಿ.
ಕೊಂಬು ಹೌದೌದು. ಡಿಫ್ರೆನ್ಸ್ ಏನಪ್ಪ ಅಂತಂದರೆ ಈ ಈ ಇಲ್ಲಿಂದ ಕೊಂಬು ಸ್ಟಾಪ್, ಇದು ಇಲ್ಲಿಂದ ಕೊಂಬು ಬರಲ್ಲ.
ಹಾಂ ಹಾಂ ಹಾಂ. ಇಲ್ಲಿಂದ ಈಗ ಅಂದ್ರೆ ನೆಕ್ಸ್ಟ್ ಇದಕ್ಕೆ ಇಷ್ಟೇ ಎಲ್ಲ ಅಷ್ಟು ಬೆಳೀತಾ ಹೋದ್ರೂ ಆಗಲ್ಲ.
ನಿಮಗೆ ಹೇಳ್ತೀನಿ ನೋಡ್ರಿ, ಇದ್ರದ್ದೊಂದು ನಿಮಗೆ ಮ ಇದು ತೇರು ಹೇಳ್ತೀನಿ ನೋಡ್ರಿ. ಇಲ್ಲಿ ಇಲ್ಲಿ ಐತಲ್ಲ, ಇಲ್ಲಿ ಗನ್ನ ದೊಡ್ಡವಿದಾವದ.